ನಮಸ್ತೆ and welcome to Kannada Sampathu channel. So ಎಲ್ಲರೂ ಹೇಳ್ತಾರೆ SIP ಮಾಡಿ ಅಂತ. ಆದರೆ ನಿಮಗೆ ಗೊತ್ತಾ, ಕೆಲವೊಮ್ಮೆ ನಿಮ್ಮ SIP ಹಣ ನಷ್ಟ ಮಾಡಬಹುದು. ಸೊ ನಿಮಗೆ ಆ ಲಾಸ್ ಆಗಬಾರ್ದು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಬಿಫೋರ್ ಡೂಯಿಂಗ್ SIP.
ತುಂಬ ಜನರಿಗೆ ತಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ಕನ್ಫ್ಯೂಷನ್ ಇರುತ್ತದೆ, ಲೈಕ್ ಯಾವ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ, ಎಷ್ಟು ಅಮೌಂಟಿಂದ ಇನ್ವೆಸ್ಟ್ ಮಾಡಿದ್ರೆ ಕರೆಕ್ಟ್ ಇರುತ್ತದೆ, ಲಾಸ್ ಆಗೋದ್ರೆ ಆ್ಯಂಡ್ ಯಾವುದಾದ್ರೂ ಬ್ಯಾಡ್ ಇನ್ವೆಸ್ಟ್ಮೆಂಟಲ್ಲಿ ಸ್ಟಕ್ ಆಗೋದ್ರೆ. ಸೊ ಈ ಎಲ್ಲ ಕ್ವಶನ್ಸ್ಗೆ ಆನ್ಸರ್ಸ್ ಇರೋದು mutual funds and index funds. And ನಿಮಗೆ ಮ್ಯೂಚುವಲ್ ಫಂಡ್ಸ್ ಆ್ಯಂಡ್ ಇಂಡೆಕ್ಸ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ನಿಮಗೆ ಎರಡು ಆಪ್ಷನ್ಸ್ ಇರುತ್ತದೆ. First one is SIP and the second one is lump sum investment. So first SIP ಏನಪ್ಪ ಅಂದರೆ systematic investment plan. So every month fix ಡೇಟಲ್ಲಿ fixed amount ನಿಮ್ಮ ಬ್ಯಾಂಕ್ ಅಕೌಂಟಿಂದ ಡಿಡಕ್ಟ್ ಆಗುತ್ತದೆ ಆ್ಯಂಡ್ ಆ ಅಮೌಂಟ್ ನೀವು ಸೆಲೆಕ್ಟ್ ಮಾಡಿರೋ ಫಂಡ್ಸ್ ಮೇಲೆ ಆ್ಯಡ್ ಆನ್ ಆಗ್ತಾ ಹೋಗ್ತಾ ಇರುತ್ತದೆ. ಸೊ ನೀವು ಇದರಲ್ಲಿ ತುಂಬ ಕಮ್ಮಿ ಅಮೌಂಟಿಂದ ಇನ್ವೆಸ್ಟ್ ಮಾಡ್ಬೋದು, ಲೈಕ್ 1,000 2,000ದಿಂದ ಸ್ಟಾರ್ಟ್ ಮಾಡ್ಬೋದು. ಇದನ್ನು ನಾನು ಒಂದು ಎಕ್ಸಾಂಪಲಿಂದ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ how SIP works ಅಂತ. ಸೊ ಅದಕ್ಕೂ ಮುಂಚೆ ಲಮ್ಸಮ್ ಏನಪ್ಪ ಅಂತ ನೋಡೋಣ. ಇದರಲ್ಲಿ ನೀವು ಹೆವಿ ಅಮೌಂಟನ್ನು ಒನ್ಸ್ ಯಾವುದಾದ್ರೂ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ, ಲೈಕ್ 5 ಲ್ಯಾಕ್ 10 ಲ್ಯಾಕನ್ನು, ಆ್ಯಂಡ್ ನೀವು ವೇಟ್ ಮಾಡ್ತೀರಾ ಈ ಅಮೌಂಟ್ ಕಂಪೌಂಡ್ ಆಗೋಕೆ, ಲೈಕ್ 5 to 10 ಇಯರ್ಸಲ್ಲಿ ಇನ್ಕ್ರೀಸ್ ಆಗೋಕೆ ವೇಟ್ ಮಾಡ್ತೀರಾ. ಆ್ಯಂಡ್ ನೀವು ನೋಡಿದರೆ ಈ ಎರಡು ಮೆಥಡಿಂದ ನಿಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ in the long run. But ಈ ಎರಡು ಮೆಥಡಲ್ಲಿ ಬೆಟರ್ ಯಾವುದು ನಿಮಗೆ ಇನ್ವೆಸ್ಟ್ ಮಾಡೋಕೆ ಅಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do subscribe to the channel and like the video. So let's start the video. SIP and lump sum ಹೇಗೆ ವರ್ಕ್ ಆಗುತ್ತೆ ಅಂತ ಈ ಎಕ್ಸಾಂಪಲಿಂದ ನೋಡೋಣ. So let us assume there are two individual. One is Rahul, ಇನ್ನೊಬ್ಬರು ಮಿಸ್ಟರ್ ಶರ್ಮಾ. ಸೊ ಫಸ್ಟ್ ರಾಹುಲ್ ಪ್ರೊಫೈಲನ್ನು ಚೆಕ್ ಮಾಡೋಣ. ಅವರ ಏಜ್ 25 ಇಯರ್ಸ್ ಆ್ಯಂಡ್ ವರ್ಕ್ ಮಾಡ್ತಾ ಇರೋದು 9 to 5 ಜಾಬಲ್ಲಿ and salary 30 to 35K per month earn ಮಾಡ್ತಿದ್ದಾರೆ. ಆ್ಯಂಡ್ ಅವರ ಹತ್ರ ಟೈಮ್ ಇಲ್ಲ to research on stocks and ಇವನ್ ಮಾರ್ಕೆಟ್ ಕಂಡೀಷನ್ ಹೇಗೆ ಮೂವ್ ಆಗ್ತಿದೆ ಅದು ಚೆಕ್ ಮಾಡೋಕ್ಕೆ ಟೈಮ್ ಇಲ್ಲ. ಸೊ ಅವರಿಗೆ ಅನ್ಸೋದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಯಾವುದು ಅಂದರೆ SIP. So let us assume Rahul SIPಯಲ್ಲಿ investment ಮಾಡ್ತಾರೆ. ಎವ್ರಿ ಮಂತ್ 5,000 ರುಪೀಸ್ ಅವ್ರು ಇನ್ವೆಸ್ಟ್ ಮಾಡ್ತಾರೆ ಮಿಡ್ ಕ್ಯಾಪ್ ಫಂಡ್ಸಲ್ಲಿ. ಸೊ ಎವ್ರಿ ಮಂತ್ 5,000 ಡಿಡಕ್ಟ್ ಆಗುತ್ತೆ ಅವ್ರ ಅಕೌಂಟಿಂದ. ಸೊ ಅವ್ರ ಎಕ್ಸ್ಪೆಕ್ಟೆಡ್ ರಿಟರ್ನ್ಸ್ ಇರೋದು 12% and after 10 years total investment ಅವ್ರು ಮಾಡಿರೋದು 6 lakhs rupees and expected returns ಬರೋದು ₹13,98,236. So nearly ಏನೂ ಇಲ್ಲ ಅಂದರೆ ₹7,98,236 ಅವ್ರಿಗೆ ಎಕ್ಸ್ಟ್ರಾ ಸಿಕ್ಕಿದೆ ಅವ್ರು SIPಯಲ್ಲಿ 10 ಇಯರ್ಸ್ ಹೋಲ್ಡ್ ಮಾಡಿದ್ದಕ್ಕೆ. ಸೊ ನೆಕ್ಸ್ಟ್ ಮಿಸ್ಟರ್ ಶರ್ಮಾದ ಪ್ರೊಫೈಲ್ ನೋಡೋಣ. ಅವರ ಏಜ್ 60 ಇಯರ್ಸ್ ಆ್ಯಂಡ್ ಅವರು ರೀಸೆಂಟ್ಲಿ ರಿಟೈರ್ಡ್ ಆಗಿದ್ದಾರೆ. ಆ್ಯಂಡ್ ಮೋರೋವರ್ ಅವ್ರಿಗೆ PF plus ಗ್ರ್ಯಾಚ್ಯುಟಿಯಿಂದ 5 ಲ್ಯಾಕ್ ರುಪೀಸ್ ಅಮೌಂಟ್ ಸಿಕ್ಕಿದೆ. ಆ್ಯಂಡ್ ಅವರ ಹತ್ರ ತುಂಬ ಟೈಮ್ ಇದೆ to study on the markets. So ಅವರು ಲಮ್ಸಮನ್ನು ಸೆಲೆಕ್ಟ್ ಮಾಡ್ತಾರೆ.
Let us assume Sharma ಅವರು 2007ರಲ್ಲಿ ಇನ್ವೆಸ್ಟ್ ಮಾಡಿದರು ಆ್ಯಂಡ್ ನಿಫ್ಟಿ ಇಂಡೆಕ್ಸ್ ಫಂಡಲ್ಲಿ ಅವರು 5 ಲ್ಯಾಕ್ಸನ್ನು ಲಂಸಮ್ ಆಗಿ ಇನ್ವೆಸ್ಟ್ ಮಾಡಿದರು. ಆ್ಯಂಡ್ ನಿಮ್ಗೆ ಗೊತ್ತಿರಬೇಕು, 2008ರಲ್ಲಿ ಎಕನಾಮಿಕ್ ರಿಸೆಷನ್ ಬೇರೆ ಇತ್ತು. ಸೊ ನಿಯರ್ಲಿ 18 ಮಂತ್ಸ್ ಆ ರಿಸೆಷನ್ ಕಂಟಿನ್ಯೂ ಆಯಿತು. ಸೊ ಎಲ್ಲ ಸ್ಟಾಕ್ಸ್ ಡೌನ್ ಟ್ರೆಂಡಲ್ಲಿತ್ತು, ಎಲ್ಲ ಫಂಡ್ಸ್ ಡೌನ್ ಟ್ರೆಂಡಲ್ಲಿತ್ತು. ಸೊ ನೆಗೆಟಿವ್ ರಿಟರ್ನಲ್ಲೂ ಸಿಗ್ತಾ ಇತ್ತು. ಸೊ ಅವರು ಫ್ರಸ್ಟ್ರೇಟ್ ಆಗಿ ತಮ್ಮ ಇನ್ವೆಸ್ಟ್ಮೆಂಟನ್ನು ಕಮ್ಮಿ ರಿಟರ್ನ್ಸಲ್ಲಿ ಅವರು ವಿಡ್ರಾ ಮಾಡ್ಕೊಂಡ್ರು. ಸೊ ಅವರು ಪ್ಯಾನಿಕ್ ಸೆಲ್ ಮಾಡಿದರು ಡೌನ್ ಟ್ರೆಂಡನ್ನು ನೋಡಿ. ಬಟ್ ಇನ್ ಕೇಸ್ ಅವರು ವೇಟ್ ಮಾಡಿದರೆ 2020ವರೆಗೆ ನಿಯರ್ಲಿ ಏನೂ ಇಲ್ಲ 15% CAGRಯಿಂದ ಅವರಿಗೆ ₹21,75,125 ಸಿಗ್ತಾಯಿತ್ತು ರಿಟರ್ನ್ಸ್ ಆಗಿ. ಸೊ ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ನೋಡೋಣ. 2012 ಆ್ಯಂಡ್ 2013ರಲ್ಲಿ ಮಾರ್ಕೆಟ್ ಅಪ್ ಟ್ರೆಂಡಲ್ಲಿತ್ತು. ಆ ಅಪ್ ಟ್ರೆಂಡಲ್ಲಿ ನೀವು in case ICICI Prudential equity and debt ಫಂಡಲ್ಲಿ lump sum ಆಗಿ 12 ಲ್ಯಾಕ್ ಇನ್ವೆಸ್ಟ್ ಮಾಡಿದರೆ 12 ಮಂತ್ಸಲ್ಲಿ ಆ ಅಮೌಂಟ್ ₹17,68,466 ರಿಟರ್ನ್ ಸಿಗ್ತಾಯಿತ್ತು. ಅದೇ ನೀವು SIP every month 1 lakh ನೀವು ಇನ್ವೆಸ್ಟ್ ಮಾಡಿದರೆ ಒನ್ ಇಯರಲ್ಲಿ ನಿಯರ್ಲಿ ನಿಮಗೆ ₹14,91,883 return ಸಿಗ್ತಾಯಿತ್ತು. ಸೊ ಲಮ್ಸಮಲ್ಲಿ ಏನೂ ಇಲ್ಲ ಅಂದರೆ 52.58% ರಿಟರ್ನ್ ಸಿಕ್ಕಿದೆ. ಆ್ಯಂಡ್ SIPಯಲ್ಲಿ ಏನೂ ಇಲ್ಲ ಅಂದರೆ 57.88% CAGR return ಸಿಕ್ಕಿದೆ. ಸೊ ಇದು ಬುಲ್ಲಿಶ್ ಮಾರ್ಕೆಟಿನ ಸಿನೇರಿಯೋ. ಸೊ ಬುಲ್ಲಿಶ್ ಮಾರ್ಕೆಟಲ್ಲಿ ಎಷ್ಟು ರಿಟರ್ನ್ ಸಿಗುತ್ತೆ ಅಂತ ನಿಮಗೆ ಗೊತ್ತಾಯಿತು. ಅದೇ ಡೌನ್ ಟ್ರೆಂಡ್ ಬೇರಿಶ್ ಮಾರ್ಕೆಟಿನ ಸಿನೇರಿಯೋ ಹೇಗಿರುತ್ತೆ ಅಂತ ಇವಾಗ ಚೆಕ್ ಮಾಡೋಣ. So the year 2015 to 2016 market declining ಸ್ಟೇಜಲ್ಲಿತ್ತು, bearish market ಇತ್ತು. ಸೊ ಆ ಬೇರಿಶ್ ಮಾರ್ಕೆಟಲ್ಲಿ ನೀವು ICICI Prudential equity and debt ಫಂಡಲ್ಲಿ lump sum ಆಗಿ 12 ಲ್ಯಾಕ್ ನೀವು ಇನ್ವೆಸ್ಟ್ ಮಾಡಿದರೆ ಒನ್ ಇಯರಲ್ಲಿ ಆ ಅಮೌಂಟ್ ₹11,91,999 ಆಗ್ತಾಯಿತ್ತು. ಅದೇ ನೀವು SIPಯಲ್ಲಿ ಎವ್ರಿ ಮಂತ್ 1 ಲ್ಯಾಕ್ ಇನ್ವೆಸ್ಟ್ ಮಾಡಿದರೆ ಒನ್ ಇಯರಲ್ಲಿ ಅದು ₹12,03,204 ಆಗ್ತಾಯಿತ್ತು. ಸೊ ಎರಡು ಮೇನ್ಲಿ ನೆಗೆಟಿವಲ್ಲೇ ರಿಟರ್ನ್ಸ್ ಇದೆ, ಲೈಕ್ 0.73 ಲಮ್ಸಮ್ಮಲ್ಲಿದೆ ಆ್ಯಂಡ್ SIPಯಲ್ಲೂ ಜಾಸ್ತಿ ಇಲ್ಲ, 0.58% ಇದೆ. ಬಟ್ ಸ್ಟಿಲ್ SIP ನೀವು ಬೇರಿಶ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಿದರೆ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತದೆ in terms of lump sum investment. So ನಿಮ್ಮ ಪ್ರಶ್ನೆ ಇರ್ಬೋದು, ಯಾವುದು better option for investment purpose ಅಂತ. ಸೊ ಎರಡು ಬೆಟರ್ ಆಪ್ಷನ್ ಇದೆ. ಬಟ್ SIP ನಿಮ್ಮ ಬೇರಿಶ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಬೆಟರ್ ಆಪ್ಷನ್ ಸಿಗುತ್ತದೆ ಆ್ಯಂಡ್ ಲಮ್ಸಮ್ ಬುಲ್ಲಿಶ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ನಿಮ್ಗೆ ಬೆಟರ್ ಆಪ್ಷನ್ ಸಿಗುತ್ತದೆ. ಆ್ಯಂಡ್ SIPಯಲ್ಲಿ ನೀವು safe and profitable option, because long ಟರ್ಮಲ್ಲಿ Nifty or mutual funds increase ಆಗೇ ಆಗುತ್ತದೆ. ಆ್ಯಂಡ್ ಲಮ್ಸಮಲ್ಲಿ ಕೂಡ ಪ್ಯಾನಿಕಾಗಿ ನೀವು ಸೆಲ್ ಮಾಡಬಾರ್ದು, ಲಾಂಗ್ ಟರ್ಮ್ಗೋಸ್ಕರ ಬಿಡಿ ಲಮ್ಸಮ್ ಅಮೌಂಟ್ನ, ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತದೆ. SIPಯಿಂದ ಜಾಸ್ತಿ ನಿಮ್ಗೆ ರಿಟರ್ನ್ ಸಿಗುತ್ತದೆ ಲಮ್ಸಮಲ್ಲಿ, ಬಟ್ ಪ್ಯಾನಿಕ್ ಸೆಲ್ ನೀವು ಮಾಡಬಾರ್ದು ಅಷ್ಟೆ. ಸೊ ಇನ್ ಕೇಸ್ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ do subscribe to the channel, like the video, share the video. Thank you so much for watching.